ನೋಡ್ರಿ ಈಗ ಚಂದನತಿಗ ಬ್ಯಾಳಿ ಸಾರು ಊಟ ಮಾಡಕತ್ತೀವಿ ನೋಡ್ರಿ.
ಎಲ್ಲ ಗುಡ್ ಮಾರ್ನಿಂಗ್, ಬೆಳಗ್ಗೆ ಶುಭೋದಯ. Welcome to Ambika Santosh kutumba vlogs. ಬರ್ರಿ, ಇವತ್ತಿನ ವ್ಲಾಗ್ ಹೆಂಗಂತ ನೋಡಮ್ಮಿ. ಈಗ ನಾ ಸ್ಕೂಲ್ ಹೋಗ್ಲತ್ತೀನಿ. ನನ್ನ ಬ್ಯಾಗ್ ಹೋಗೋದು ಈಗ ಬ್ಯಾಗ್.
ಚಲೋ, ನೀ ಜಲ್ದಿ ರೆಡಿ ಆಗ. ಚಿಕ್ಕಣ್ಣನ ಸ್ಕೂಲ್ನಾಗ ಇವೆಲ್ಲ ಬ್ಯಾಳಿಗಳು ತೊಗೊಂಬಂದಾರತ, ನಿಂಬಿಕಾಯಿ ಸಕ್ಕರೆ ಎಲ್ಲ ತೊಗೊಂಬಂದ ಏನು ಮಾಡ್ತಾರೋ ನನಗರೆ ಗೊತ್ತಿಲ್ಲ. ಮತ್ತಂದ್ರೆ ಅವ್ನಿಗೆ ಎರಡು ಪರೋಟ ಮತ್ತಂದ್ರೆ ಪಾಲಕ್ ಗರಂ ಮಾಡ್ಕೇಸಿನ್ರ ಅದೇ ಕಟ್ಟಿ ನೋಡ್ರಿ. ನಾನೀಗ ಇಲ್ಲಿ ನಮ್ಮಣ್ಣ ರೆಡಿ ಹಾಕೇಸಿನ್ರಿ ನಿಂತಾರ ನೋಡ್ರಿ. ನೋಡ್ರಿ ಈಗ ನಮ್ಮ ಮಿಕ್ಕಣ್ಣ ರೆಡಿ ಮಾಡ್ಲಕತ್ತೀನಿ ಸ್ಕೂಲಿಗೆ ಹೊಲಕ್ಕ. ಈಗ ಅವನಿಗೂ ಚಾರ ತಿನ್ಸಿ ಕಳಿಸ್ತೀನಿ. ಟಿಫಿನ್ ಅಂದ್ರೆ ಚಾಚು ತೊಗೊಂಬರ್ತಾರಮ್ಮ, ಓಕೆನಾ? ಅವ ಪರೋಟ ಮತ್ತಂದ್ರೆ ಪಾಲಕ್ ಸಾರು ಒಯ್ದಾನ, ಏನು ಸಲ ಬೇರೆದು ಏನಾರ ಮಾಡಿಕೊಟ್ಟು ಕಳಿಸ್ತೀನಿ.
ಮ್ಯಾಗಿ.
ಮ್ಯಾಗಿ ಚಂದ ನಿಂದರ್.
ಮ್ಯಾಗಿ. ಪಾಸ್ತಾ.
ತಲಿ ಅಂದ್ರೆ ತಲೆ ಶಿಡ್ಲಿತ್ತದ್ರಿ ಇವತ್ತು ನನಗೆ ಒಂದು ಸೌಂಡ್ ಪಾಸ್ತಾ ನೋಡಮ್ಮ, ಏನಾರು ಒಂದು ಮಾಡ್ತೀನಿ ಅಂತ.
ಅರೆ ಮಮ್ಮಿ, ಬಾಳ ಬಾಳ.
ನೋಡ್ರಿ ಈಗ ಚಾ ಸೋಸ್ಕೊಂಬಂದೇನು ನೋಡ್ರಿ. ಈಗ ನನಗೆ ಮಿಕ್ಕುಗ ಅಣ್ಣಗೆ ಮೂರು ಮಂದಿಗೆ ಈಗ ಚಾ ಕುಡಿತೀವಿ ನೋಡ್ರಿ ನಾವು. ಹರೇ ಶ್ರೀರಾಮ ರಾಮ ರಾಮ ಹರೇ ಹರೇ. ಹರೇ ಕೃಷ್ಣ ಕೃಷ್ಣ ಹರೇ ಹರೇ. ಅಲ್ಲಿ ನೋಡ್ರಿ, ಅಲ್ಲಿ ಮಿಕ್ಕುಗ ಪ್ರಸಾದ್ ಕೊಟ್ರು ನೋಡ್ರಿ. ಮಿಕ್ಕು, ಅಲ್ಲಿ ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ. ಉದ್- ಉದಿಸ್ಕೋ. ಉಸ್ನೆ ಆಯಾ ಮೇರಾ ಬೇಟಾ ಆಯಾ ಬೇಟಾ. ನೋಡ್ರಿ ಈಗ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ ಈಗ ದಪ್ಪಟ್ಟಿ ಮುರಿ ಮಾಡ್ಲಕತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ, ಟೊಮೆಟೊ, ಮೆಣ್ಸಿನ್ಕಾಯಿ, ಸಾಸ್ವಿ, ಜೀರಿಗೆ ಎಲ್ಲ ಹಾಕಿ ಚಂದನದ ಪಾಣೆ ಮಾಡ್ಕೊಂಡಿನ್ರಿ. ಉಪ್ಪು ಅರ್ಶಿಣ ಹಾಕಿ ಇವೇನು ದಪ್ಪಟ್ಟಿ ಊರಾಗ ಒಣಗಿಸಿ ನಮ್ಮ ಅತ್ತೆ ಅಂದ್ರೆ ಹಿಂಗೆ ಮುರ್ದು ಕೇಸಿನ್ರ ಕೊಟ್ಟಿ ನೋಡಿ. ಒಂದು ಎರಡು ಟೈಮ್ ಆಗ್ತದೆ, ಜಾಸ್ತಿ ಏನಿಲ್ಲ. ಇದಿಷ್ಟು ಅದ ರೀ, ಮತ್ತು ಇನ್ನು ಇದರಷ್ಟೇ ಇನ್ನೊಂದಿಷ್ಟು ಅದ ನೋಡ್ರಿ. ಈಗ ನಾನು ನಮ್ಮ ಮಿಕ್ಕು ಅಂದನ ಇದು ನಂಗೆ ಮಾಡ್ಕೊಡು ಮಮ್ಮಿ ಅಂತ ಕೇಸಿನ ನೀನು ಅಂದ. ಈಗ ಪಾಸ್ತಾ ಗಿಸ್ತಾ ಬ್ಯಾಡ, ಬೆಳಗ್ಗೆ ನಿನ್ನೆನೆ ಮಾಡಿದಂದ ತೋ ಯಾಕಲ್ತೋ ಇದೇ ಮಾಡ್ಕೊಡು ಅಂದಾನ. ಈಗ ಇವನಿಗೆ ಇದು ಮಾಡ್ಕೊಡ್ಲಕತ್ತೀನಿ ನೋಡ್ರಿ ನಾ ಬಿಸಿದು. ಇದರ ಎಷ್ಟು ಮಸ್ತ್, ಎಷ್ಟು ಖುಷಿ ಖುಷಿ ಆಗ್ತದ. ಇಲ್ಲಿ ಊರಿಗೆ ದಿಲ್ಲಿಗೆ ಬಂದ್ಬಾಕ ಹಿಂಗೆ ಇರ್ತದ ನೋಡ್ರಿ ಲೈಫ. ಈ ಟೈಮ್ ಹತ್ತುವರೆ ಅಲ್ಲತ್ತ, ಈಗ ಒಂದು ಜರ ಎಳಿ ಬಿಸಿಲು ಬಂದಂಗೆ ಆಗ್ಯದ ನೋಡ್ರಿ. ಸುಮ್ಮ ಲೈಟಾಗಿ ಬಿಸಿಲು ಬಂದದ. ಈಗ ಏನು ಮಾಡ್ತೀನಿ, ಬಡ ಬಡ ಟಿಫಿನ್ ಮಾಡಿ ಕೊನಿಗೆ ಹನ್ನೊಂದರ ತನಕ ಸ್ಕೂಲಿಗೆ ಕೊಟ್ಟು ಕಳಿಸ್ಬೇಕು ನೋಡ್ರಿ. ನಾನು ಎಷ್ಟೊತ್ತನ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕ್ದಾಗ ತಲೆ ಒಂದು ಭಾಳ ಶಿಡ್ಲಿಕತ್ತಂದು ಏನು ಬಕ್ಕೊಷ್ಟು ಕೆಲಸ ಆಗ್ಯಾವ. ಇವತ್ತು ಭೀ ಅದ ರೀ, ಬಟ್ ಸಾವ್ಕಾಸ್ ಸಾವ್ಕಾಸ್ ಮಾಡ್ಕೊತೀನಿ. ಯಾವಾಗಾದ್ರೆ ಭೀ ನಾನೇ ಮಾಡಬೇಕು. ಮತ್ತು ನನಗೆ ಜ್ವರನೂ ಹೊಂಟಾವ ನೋಡ್ರಿ. ನಿನ್ನೆ ಜ ಲೇಟಾಗಿ ಸ್ನಾನ ಅದು ಮಾಡಿದ್ರೆ, ತಲೆ ಸ್ನಾನ ಅದು ಹಂಗಂತ ಕೇಸಿನ ಜ್ವರ ಬಂದವ ನೋಡ್ರಿ ನನಗೆ ಫುಲ್ಲ.
ಇದ್ರಾಗ ನೋಡ್ರಿ ಈಗ ಚಂದನತ್ತ ಈಗ ಕುದಿ ಬಂದದ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಕೊತ್ತಂಬರಿ ಮತ್ತಂದ್ರೆ ಏನು ದಪ್ಪಟ್ಟಿ ಮುರಿಯವಲ್ರಿ, ಇದ್ರಾಗ ಈಗ ಹಾಕೊಲತ್ತೀನಿ ನೋಡ್ರಿ ನಾ. ಇಷ್ಟು ಹಾಕ್ತೀನಿ ನೋಡ್ರಿ. ಈಗ ಇಷ್ಟು ಹಾಕಿನಿ. ಈಗ ಚಂದನತ್ತ ಈಗ ಅದಕ್ಕೆ ಮಿಕ್ಸ್ ಮಾಡಿ ಕೆಸಿಂದ ಒಂದು ಎರಡು ನಿಮಿಷ ಉಮ್ಗಾಯ್ತಂದ್ರೆ ಈಗ ರೆಡಿ ಆಗ್ಬಿಡ್ತದೆ ನೋಡ್ರಿ ಇದು. ನೋಡ್ರಿ ಈಗ ಮಸ್ತನತ್ತ ನೋಡ್ರಿ ಈಗ ದಪಟ್ಟಿ ಮುರಿ ಈಗ ರೆಡಿ ಆಗ್ಯದ. ಇದು ಒಂದು ಸ್ವಲ್ಪ ತಣ್ಣಗೆ ಆದ್ಬೇಕು ನೋಡ್ರಿ, ಗಟ್ಟಿ ಆತ ನಿಮ್ಗೆ ಗೊತ್ತಿಲ್ಲ, ಹಂಗಂದು ಸ್ವಲ್ಪ ಇದು ಕಳಸಿಟ್ಟಿನಿ ನೋಡ್ರಿ ನಾ. ಈಗ ಅವನೇನು ಟಿಫಿನ್ ಕಟ್ಬೇಕು ಜ ತಣ್ಣಗೆ ಅಲ್ರಿ ಇದು. ಈಗ ನಿಮ್ಮೆಲ್ಲರಿಗೂ ಗೊತ್ತಿತ್ತು ನಮ್ಮದು ಫೋಲ್ಡಿಂಗ್ ಎತ್ಕೊಂಡು ಹೋಗ್ಯಾರ ಅಂತಂದು. ಒಬ್ಬವ ಬಾಜುದ ಒಬ್ಬ ಹನಾರಿ ಅವನಿಗೆ ಬಕ್ಕಳು ಬ್ಯಾನಿ ಎದ್ದಿತ್ತಂತ ಹಿಂಗೆ ಬೈದೀನಿ ರೀ ಹಿಂಗೆ ಬೈದೀನಿ ರೀ, ಏನು ನೀವು ನಮಗೆ ಹೇಳಕತ್ತಿರ್ಬೇಕೇನೋ ಒಯ್ದಾರ ಒಯ್ದಾರ ಕ್ಯಾಮ್ರಾ ಚೆಕ್ ಮಾಡಿಸ್ತೀನಿ ನಾ ಅಂದ. ಯಾರು ಒಯ್ದಾರ ಅವ್ರಿಗೆ ಬ್ಯಾನಿ ಆಗ್ತದ ಹೌದಿಲ್ಲ? ಒಯ್ಲಿಲ್ಲ ಅಂದ್ರೆ ಯಾಕೆ ಬ್ಯಾನಿ ಆಗ್ತದ? ಬೇಕಂತ ಅದ್ರಾಗ ಸಣ್ಣ ಸಣ್ಣ ಹುಳ ಆಗಿವಲ್ರಿ, ಅದ್ರ ಸಲುವಾಗ ಎತ್ತೋ ಕೊಟ್ಟು ಎತ್ತೋ ಕೊಟ್ಟು ರೊಕ್ಕ ಏನು ಫ್ರೀದಾಗ ಬರ್ತಾವೇನ್ರಿ ಹೇಳಿ ನೋಡಮ್ಮ. ನಾವು ಊರು ಬಿಟ್ಟು ಊರಿಗೆ ಬಂದೇವು, ನಾವು ಫ್ಯಾಷನ್ ಮಾಡಕ್ಕೆ ಬಂದೀವೇನ್ರಿ? ಇಲ್ಲಲ್ಲ, ದುಡ್ಕೊಂತಿಲ್ಲಕ್ಕೆ ಬಂದೀವಲ್ಲ. ಹಿಂಗೆ ಬೈದೀನ್ರಿ ಹಿಂಗೆ ಬೈದೀನ್ರಿ ಸಚಿನ ಕೇಳ್ರಿ. ಏನಿಲ್ಲ ಹುಚ್ಚನೆ ಮಾಡ್ದೆ ಮಾಡ್ದೆ ವ್ಯಾನವನಿಗೆ ಕರ್ಸ್ಕೆಸ ಕಳ್ಸೇ ಬಿಡ್ತೀನಿ ನೋಡ್ರಿ ನಾ ಗಾಡ್ಯಾಗ ಅಂತಂದೀನಿ. ನಾವು ಉತ್ತರ ಕರ್ನಾಟಕ ಮಂದಿ ನಾವು ಹಿಂಗೆ ನೋಡಿ, ಚಾಯ್ ನಮ್ಮ ಊರು ಇರ್ ಕಲಬುರ್ಗಿ ಇರಲಿ ಚಾಯ್ ದಿಲ್ಲಿ ಇರಲಿ ಯಾರಪ್ಪನ ಊರು ಇರಲಿ, ತಪ್ಪಿದ್ರೆ ತಪ್ಪು ಅನ್ಬೇಕು, ಸರಿ ಇದ್ರೆ ಸರಿ ಅನ್ಬೇಕು, ಇಲ್ಲ ಅಂದ್ರೆ ಕಡ್ದೆ ಹಾಕ್ಬೇಕು. ನಮ್ದು ಅಂಥ ಕೆಟಗರಿ ಅದ ನೋಡ್ರಿ. ನಮಗೆ ಇವೆಲ್ಲ ನಡೆಯಂಗಿಲ್ಲ, ನನಗೆ ಬಸಡುಗಳೇ ನಡೆಯಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಗಪ್ಪ ಬಾಯಾಗಿನ ಮಾತು ಬಂದಿಲ್ಲ ಕೇಳಿ ಸಚಿನ, ಮುಚ್ಕೊಂಡು ಅವ್ರ ಮನೆ ಕೂತಾರ ಅವ್ರು ಬಾಗಲ್ ಹಾಕೊಂಡು ಕೆಲಸ ಆಗ ಹೊಡೆದ್ರೆ ನಮಗೆ ನಡೆಯಂಗಿಲ್ಲ ನೋಡ್ರಿ ನಮಗೆ. ನೋಡ್ರಿ ಈಗ ಇಷ್ಟು ಈಗ ಹಾಸಿಗೆ ಮಾಡ್ಸಿಡ ಕಾರ್ಯಕ್ರಮಗಳು ನಡೆದದ ನೋಡ್ರಿ. ನಾ ಏನು ಮಾಡತ್ತೀನಿ ಅಂದ್ರೆ ಒಂದಿಷ್ಟು ಅನ್ನ ಸಾರು ಮಾಡ್ಕಿಸಿಂದ ಬಿಡ್ಲಕತ್ತೀನಿ ನೋಡ್ರಿ. ತಲೆ ಯಾಕೋ ಬುಕ್ಕು ಸಿಡ್ಲಿತ್ತದ, ಒಂಥರ ಹಿಂಗೆ ಚಕ್ಕರ್ ಬಂದಂಗೆ ಆಗ್ಲತ್ತದ ನೋಡಿ, ನಂಗೆ ನಿಂತ್ರೆ ಚಕ್ಕರ್ ಬಂದಂಗೆ ಆಗ್ಲತ್ತದ. ಸೊ ಈಗ ನಾ ಜಾಸ್ತಿ ಏನೋ ಮಾಡಲ್ಲ, ಸುಮ್ಮನಿಷ್ಟು ಅನ್ನ ಸಾರು ಮಾಡ್ಕಿಸಿಂದ ಬಿಡ್ತೀನಿ ನೋಡ್ರಿ. ಈಗ ಹಾಸಿಗೆ ಎಲ್ಲ ಚಂದ ಮಡ್ಚಿಟ್ಟಿನಿ ರೀ, ಎಲ್ಲ ಬೆಡ್ ಮ್ಯಾಗೆಲ್ಲ ಹಾಕೊಂಡು ನೋಡ್ರಿ. ಕಸ ಗಿಸನೂ ಎಲ್ಲ ಚಂದ ಗುಡಿಸ್ಕೊಂಡು ಎಲ್ಲ ಸಾಫ್ ಮಾಡ್ಕೊಂಡು ಈಗ ಬ್ಯಾಳಿ ಸಾರು ಮಾಡ್ಕೋತೀನಿ ರೀ ಬಡ ಬಡ. ಈಗ ಬ್ಯಾಳಿ ಸಾರು ಮಾಡ್ಕೊಲತ್ತೀನಿ. ಇದ್ರಾಗ ನಾನು ಉಪ್ಪು ಅರಿಶಿಣ ಮತ್ತಂದ್ರೆ ಇದು ಹಾಕೇನಿ ರೀ, ಖಾರದ ಪುಡಿ ಹಾಕೇಸಿನಿ. ಈಗ ಪಾಣ ಮಾಡ್ಕೊತೀನಿ ರೀ ಬಡ ಬಡ, ಮತ್ತೊಂದಿಷ್ಟು ಅನ್ನ ಮಾಡ್ಕೊತೀನಿ. ಈಗ ಮಸ್ತನತ್ತ ಈಗ ಸಾರು ಮಾಡ್ಕೊಂಡಿನಿ, ಮತ್ತಂದ್ರೆ ಇಲ್ಲಿ ರೈಸ್ ಮಾಡ್ಕೊಂಡಿನಿ ನೋಡ್ರಿ ನಾ. ವಾತಾವರಣ ಹಿಂಗದ ನೋಡ್ರಿ, ಏನು ಬಿಸಿಲಿಲ್ಲ ಪಿಸಲಿಲ್ಲ, ಸುಮ್ ಜರ ನಾಮಕೆ ವಾಸ್ತೆ ಅಂತಾರಲ್ಲ, ಇದು ಏನು ಬಿಸಿಲಿದು ಏನು ಫಾಯ್ದಾ ಇರ್ಲಾರ್ದ ಬಿಸಿಲು ಅದ ನೋಡ್ರಿ, ವೇಸ್ಟ್ ಬಿಸಿಲು, ಬಟ್ಟಿನೇ ಒಣಗಾಲಾಗ್ಯಾವ್ರಿ ನಮ್ಮ. ನಾನು ನೋಡ್ರಿ ನಾ ಬಕ್ಕು ಕೆಲಸ ಅದ ಈಗ, ಯವ್ವ ಇದು ಮುಗಿಯಲಿ ಆಗ್ಯದ. ಈಗ ಸಚ್ಚಣ್ಣರೇ ಮನ್ಕೊಂಡನ ಹೊರಗೆ ಹೋಗಂದನ, ಹೊರಗೆ ಹೋಗಂತ ಶಿಸ್ತನತ ಮನ್ಕೊಂಡ್ಬಿಟ್ಟಾನ್ರಿ ಅವ. ಈಗ ಅಣ್ಣದವ್ರು ಬಂದ್ಬೇಕು, ಕೆಲವ್ರು ಕಲ್ತ್ಕೇಸಿಂದ ಊಟ ಮಾಡ್ಬೇಕು ನೋಡ್ರಿ. ನಮ್ಮ ಇಕ್ಕಣ್ಣ ಸ್ಕೂಲಿಗೆ ಹೋಗಿ ಬಂದನು, ನಂಗೆ ತಲೆ ಅಂದ್ರೆ ತಲೆ ಶಿಡ್ಲಿಕತ್ತನು, ಸುಮ್ಮ ಮಕ್ಕೊಂಬಿಟ್ಟಿನಿ. ಚಾಚುನು ಹೊರಗೆ ಹೋಗ್ಯಾರ, ಎಷ್ಟೋ ತಲೆ ಎರಡು ತಾಸು ಆಯ್ತು. ಹ್ಞೂ ಎಲ್ಲಿ ಹೋಗ್ಯಾನ? ನಾನು ಹೊರಗೆ ತಿರ್ಗಾಡಿ ಬರ್ತೀನಿ ಅಂತ ಹೋಗ್ಯಾನ. ನೀವು ಟಿಫಿನ್ ಕೊಟ್ಟರು ನಿಂಗೆ? ಆಕೆ ಆಯಾ ಟಿಫಿನ್ ಕೊಟ್ಟರು, ಚಂದಿತ್ತು, ಟೇಸ್ಟಿ ಇತ್ತು. ಸರಿ, ಜಲ್ ಜಲ್ದಿ ಬಟ್ಟೆ ತೆಗಿ ಸ್ನಾನ ಮಾಡು, ಓಕೆನಾ? ಹ್ಞೂ ಈಗ ನಾವು ಊಟ ಮಾಡಕತ್ತೀವಿ. ರೈಸ, ಬ್ಯಾಳಿ ಸಾರ, ಮತ್ತಂದ್ರೆ ಇದು ದಪಟ್ಟಿ ಮೂರಿ ಮಾಡಿದಲ್ರಿ, ಉಪ್ಪಿನಕಾಯಿ ಹಿಂಡಿ ಎಲ್ಲ ಅದ ನೋಡ್ರಿ. ಈಗ ಊಟ ಮಾಡಕತ್ತೀವಿ ರೀ. ಬರ್ರಿ ಊಟ ಮಾಡಮ್ರಿ ಎಲ್ಲರೂ. ನೋಡ್ರಿ ನಮ್ಮ ಇಬ್ರು ಸಾಬರೀಗ ಊಟ ಮಾಡಕತ್ತಾರ. ಮಸ್ತನತ ಶಿಸ್ತನತ. ಚಿಕ್ಕು ಹೆಂಗಾಗ್ಯದಪ್ಪ? ಹ್ಞೂ, ಹೆಂಗಾಗ್ಯದ?
ಚಂದ.
ಚಂದಾಗ್ಯದ. ಇವ ಅಂದ್ರೆ ಅನ್ನ ಸಾರು ಉಳತ್ತಾನ, ಅವ ಅಂದ್ರೆ ದಪಟ್ಟಿ ಮೂರಿ ಉಳಕತ್ತಾನ ನೋಡ್ರಿ. ಈಗ ಇಬ್ಬರದು ಊಟ ನಡ್ದದ ನೋಡ್ರಿ ಸಾಬರ್ದು.
ಮುಕ್ಕೊಂದಳ ಯಾಕಂದ್ರೆ ಆಮೇಲೆ ಚಳಿ ಜ್ವರ ಬಂದವ. ನನಗೆ ತಲೆಬೇನಿ ಮತ್ತು ಅಣ್ಣ ಅಣ್ಣಗೆ ಭೀ ಜ್ವರ ಬಂದವ, ಮುಕ್ಕೊಂದನಲ್ಲಿ. ಎಲ್ಲ ಫುಲ್ ಟಯರ್ಡ್ ಆಗ್ಯಾರ. ಆ ಒಳಗಾಗ್ಯಾರ.
ನಮ್ಮ ಚಿಕ್ಕು ನೋಡ್ರಿ ಈಗ ನಾನ್ ಕಟ್ಟೆ ತಿಂತೀನಿ ನಾನು ಏನೂ ತಿನ್ನಲಾಗ್ಯಾನ. ಅದಕ್ಕೋಸ್ಕರ ಈಗ ನೋಗ ಚಿಮ್ಮಿಕ್ಕು ಹೋಗಿ ನಾನ್ ಕಟ್ಟೆ ತೊಗೊಂಬಂದ್ರೆ ಸಣ್ಣ ಸಣ್ಣ ಬಿಸ್ಕಿಟ್ ಟೈಪ್ ಇರ್ತಾವ, ಭಾಳ ಟೇಸ್ಟ್ ಇರ್ತಾರೆ. ಅವ್ನಿಗೆ ಭಾಳ ಇಷ್ಟ ರೀ ಅವನಿಗೆ ಇವು. ಇಲ್ಲಿ ತಿಲ್ಲತ್ತಾನ ನೋಡ್ರಿ ಅವ. ಸಚಿನ ಮತ್ತಂದ್ರೆ ಈಗ ಚಿಕ್ಕು ದವಾಖಾನೆ ತೋರಿಸ್ಕೊಂಬಂದಾನ. ಅವ್ರ ಕಾಕ ಬಂದಾಗ ಹೇಳಿ ಇದೊಂದು ಭಾಳ ಚಂದ ಹೆಲ್ಪ್ ಆಗ್ಬಿಟ್ಟದ. ಯಾ ಕಡೆ ಭೀ ಹೋಗೋದಿರ್ಲಿ ಬರೋದಿರ್ಲಿ ಪಾಪ ಅವ ಎಲ್ಲದಕ್ಕೆ ಕರ್ಕೊಂಡು ಹೋಗ್ತಾನೆ ನೋಡ್ರಿ. ಅವ ಯಾವಾಗ ಭೀ ಇವ್ರಿಬ್ರಿಗೆ ಭಾಳ ಅಂದ್ರೆ ಭಾಳ ಜೀವ ಮಾಡ್ತಾನೆ ನೋಡ್ರಿ. ಹಿಂಗದ. ಸಚಿನ್ ಯಾರಂದ್ರೆ ನಮ್ಮ ಮೈದನ್ ನೋಡ್ರಿ, ಸಂತೋಷ್ ಅವ್ರದ್ದು ಕಾಕನ ಮಗ. ನೀವು ಭಾಳ ಜನ ಕೇಳ್ತಿದ್ರಿ ಸಚಿನ್ ಯಾರಂತ ಕೆಸಿನ.
Famous famous famous.
ಏನು ಫೇಮಸ್ ಅವ ಆಲ್ರೆಡಿ ಭಾಳ ಫೇಮಸ್ ಅನ್ನ. ಗುಲ್ಬರ್ಗಾದಾಗ ಚೋಡಾಪುರದಾಗ ಹೋಗಿ ಕೇಳ್ರಿ ಸಚಿನ್ ಅಂದ್ರೆ ನಿಮ್ಗೆ ಎಲ್ಲರೂ ಹೇಳ್ತಾರೆ ಸಚಿನ್ ಅಂದ್ರೆ ಯಾರು. ಹೆಂಗೆ ಮಾಡ್ತಾನೆ ನೋಡ್ರಿ ಅವ.
ಹ್ಮ್
ನನಗಂತೂ ಫುಲ್ ಹಿಂಗೆ ಚಳಿ ಜ್ವರ ಬಂದಂಗಾಗಿ ಹಿಂಗೆ ಬರೀ ತಲೆ ಸಿಡ್ಲಿಕತ್ತದ ನೋಡ್ರಿ. ಸುಮ್ಮ ಮಕ್ಕ ಮಾರಿ ನೋಡಿ ಅಂತೇಳಿ ಎದ್ ನೀವು ಎದ್ ಕುಂದರ್ರಿ ಎದ್ ಕುಂದರ್ರಿ ಅಂತ ಈಗ ಹಾಗೆ ಆಲತ್ತದ ನೋಡ್ರಿ.
ಹ್ಮ್
ಅವ್ರ ಮಾರಿ ನೋಡಿ ಎದ್ನೇ ಒಲ್ಪತ್ತಿ ನನ್ನ ನನಗೆ ಉಲ್ಟಿ ಬರ್ತದ ನಾವಲ್ಲ ನಿಕ್ಕಿನ ಒಲ್ಲ. ಈಗ ಸ್ವಲ್ಪ ಏನು ಅಡುಗೆ ಮಾಡಲಿ ಎಲ್ಲ ತಿನ್ನ.
ಅನ್ನ ಸಾರ್.
ಇವ್ರ ಬಾಯಿಗೆ ಬರೀ ಅನ್ನ ಸಾರೇ ಬರ್ತದೆ. ಅನ್ನ ಸಾರು ಅನ್ನ ಸಾರು ಮಧ್ಯಾಹ್ನ ಅನ್ನ ಸಾರು ಮಾಡಿನ.
ಅನ್ನ ಸಾರ್.
ಇದಿಷ್ಟು ತಿಂದು ಗೋಲಿ ತಗೋ. ಏನು ಹೇಳ್ತೀನಿ, ಓದ್ತಿ ಏನು ಗೋಲಿ ತಗೊಂಡು ಮಕ್ಕೋತಿ?
और खाना है,
ತಿಂದು ಏನು ಮಕ್ಕೋತಿ? ಇದು ಗೋಲಿ ತಗೊಂಡು ಮಕ್ಕೋತಿ ಓದತಿ ಅಂದ್ರೆ ನಾಯಿ ಟೇಸ್ಟ್ ಅದ.
और खाना है।
ಅದಿಷ್ಟು ಪೆಲ್ಲ ತಿನ್ನು ಪೆಲ್ಲ.
<laughs> ले तू भाई मेरे में से ले ले।
ಹ್ಞೂ ನೋಡವ ಎಷ್ಟು ಶಾಣೆ ಅವನ ನೋಡವ.
ले भाई अभी चार रहते हैं, नहीं कितने रहते हैं? दो चार।
ಚಿಕ್ಕಿ ಎಷ್ಟು ಬದ್ಮಾಶನ ಗೊತ್ತದ್ರಿ, ತಂದು ತಿನ್ನೋದು ಯಾರಿಗೂ ಕೊಡಂಗಿಲ್ಲ, ಅದು ಮಿಕ್ಕಿ ಕೊಡ್ಲತ್ತದ ನೋಡು. ನನ್ನ ನಾನು ಎರಡು ಮಕ್ಕಳದಾಗ ನಾ ಏನು ಪಾರ್ಶಾಲಿಟಿ ಮಾಡಲ್ಲ, ಭಾಳ ಒಳ್ಳೆಯವ್ರ ಅಂತ. ಚಿಕ್ಕಿ ಜಲ್ದಿ ಅವ್ನು ತಿನ್ನೋದು ಏನೂ ಕೊಡಂಗಿಲ್ಲ. ಇದು ಮಿಕ್ಕಿ ಹೆಂಗೆ ಅದ ಗೊತ್ತದ್ರಿ, ಪಟಕ್ಕಂದು ಕೊಟ್ಟು ಬಿಡ್ತದ್ರಿ.
मम्मी आपने इसको उल्टा समझ लो,
ಅದಕ್ಕೆ ಇದು ಹಿಂಗೆ ಅದ ರೀ, ಇದು ಹಿಂಗೆ ಅದ ರೀ.
आपने इसका ना उल्टा समझ लो।
ನಾ ಏನು ಒಬ್ಬನಿಗೆ ಪ್ರೀತಿ ಮಾಡ್ತೀನಿ ಒಬ್ಬನಿಗೆ ಕಮ್ಮಿ ಮಾಡ್ತೀನಿ ಅನ್ನೋದರ
ले ना चार ही रहते हैं, इनमें से तीन ले ले, एक दे दे। ले ले यार।
ನಾ ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ನೋಡ್ರಿ. ಒಳ್ಳೆಯವ್ರ ಅಂದ್ರೆ ಒಳ್ಳೆಯವ್ರು ಅಂತೀನಿ, ಕೆಟ್ಟವ್ರು ಇದ್ರೆ ಕೆಟ್ಟವ್ರ ಅಂತೀನಿ ನೋಡ್ರಿ.
हम्म
ನಾ ತಿನ್ನು ತಗೋ. ಏನು ಏಯ್ ಕಣ್ ತೆಗಿತಿಲ್ಲ, ಇನ್ನ ದವಾಖಾನೆ ಕರ್ಕೊಂಡು ಹೋಗ್ಯಾನಲ್ರಿ ಸಚಿನ, ಅಲ್ಲಿ ಭೀ ಹಾಗೆ ಮಾಡಕತ್ತಾನಂತ ನೋಡ್ರಿ. ಕಣ್ಣೇ ತೆಗಿಯಲಾಗ್ಯಾನಂತ ಒಟ್ಟ. ಈಗ ಒಂದು ತೊಗೊಂಡು ತಿನ್ಲತ್ತಾನ ನೋಡಿ.
खा ले।
ತಿನ್ನು. ಕಣ್ಣು ನೋಡಿ, ಕಣ್ಣು ಹೆಂಗಾಗ್ಯಾವ್ರಿ ಅವನು.
अब इसको करना एक ही दे दे बस, खाली एक एक ही दे दे।
ಏ ಮುಖ ನೋಡು.
<laughs>
Wow, very good. ಏ
ಮೂರ್ ದಿನ ಊಟ ಸೇರ್ಸಲ್ಲ ಹಂಗ ಇದು ಮಾಡ್ದಾರಂದ್ರ.
ಸಚಿನ್ ಮೂರು ದಿನ ಊಟ ತಿನ್ನ ಅವ, ಅವನಿಗೆ ಇಷ್ಟ ಇದ್ದಿದ್ದು ಕೊಟ್ರೆ ಎಲ್ಲ ತಿಂತಾನ. ಮಟನ್ ಚಾಪ್ ಮಾಡಮಿ ಚಿಕ್ಕ ಮಟನ್ ಚಾಪ್ ಮಾಡಾಮಿ ಏನು ಚಿಕನ್ ಚಾಪ್ ಮಾಡಮ್? ನಾ ಜಿಂದಿಗಿದ ಫಸ್ಟ್ ಟೈಮ್ ಕೇಳಿ ಚಿಕನ್ ಚಾಪ್. ಅದು ನಮ್ಮ ಚಿಕ್ಕು ಮಿಕ್ಕು ಬಾಯಿನಿಂದ, ನನಗರೆ ಗೊತ್ತಿಲ್ಲ ಮಟನ್ ಚಾಪ್ ಕೇಳಿ ಚಿಕನ್ ಚಾಪ್ ಕೇಳಿ.
ಬರ್ತದ ಬಿ ಇಲ್ಲ ಮಾರ್ಕೆಟ್ನಾಗ.
ನನಗೆ ಅಂದರೆ ಕೇಳಿದೆ, ನಾರೇ ಕೇಳಿಲ್ಲಪ್ಪ ಯಾವಾಗಲೂ. ಮಟ
ನಾ ನಮ್ಮ ಪಾಪನ ಬಾಯಿಲೆ ಕೇಳಿನ ಚಾಪತ್.
ಮಟನ್ ಚಾಪ್ ಇರ್ತದೆ, ಚಿಕನ್ ಚಾಪ್ ಎಲ್ಲಿ ಇರ್ತದೆ ಹೇಳು?
ಅದು ಗೊತ್ತಿಲ್ಲ ನಂಗೆ.
ಹಾಂ, ಮತ್ತು ಪಾಪು ನೋಡ್ರಿ, ಪಾಪು ಇವ ಇಬ್ರು ಫುಲ್ ಚಡ್ಡಿ ದೋಸ್ತರಿ. ಪಾಪು ಏನಾತನ ಅಂತಂದ್ರೆ ನಮ್ಮ ಸಚಿನ ಹಳೆ
ನಾನು ಹಳೆ.
ಅಳೆ ಮಂತಳೆಯ
ಹನ ರೀ, ಆದ್ರೆ ಹಳೆ ಇದ್ದಂಗೆ ಇದ್ದಿದ್ದಿಲ್ಲ, ಅವ್ರಿಬ್ರು ಫುಲ್ ದೋಸ್ತರ ಹಂಗಿದ್ದಿರು.
अला खा खा लिया, एक बिन दिया
ಏನು ಹೇಳಪ್ಪ, ಲೈಫ ಯಾವಾಗ ಏನಾಗ್ತದ ಅನ್ನೋದು ಯಾರಿಗೆ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್.
इसके मैं खा लूं।
ಇವತ್ತು
ನೋಡ್ರಿ
वहाँ रख दे, साइड पे रख दे। तमाशा हम करेगा तमाशा। और चल बैठ बे, गोली ले, मैं गोली ले वो।
ನೋಡಿ, ತಿಂದ ಕೇಸೇನ್ರ ಮಕ್ಕೊಂಡ ನೋಡ್ರಿ. ಆ ಗೋಲಿ ಮತ್ತು ಅದು ನೀರ್ನೂತ ಆ ಗೋಲಿ ನೀರು ಎರಡು ಕೊಡ್ಲತ್ತನ್ರಿ ಅವ್ರ ಕಾಕ. ವಾ, ಏನು ಪ್ರೀತಿ, ಏನು ಸುದ್ದಿ. ಈಗ
चाचू काका आ रहा पर काकी है जरा आधा करती।
ಕಾ ಕಾಕಿ ಹುಡುಕಾಡಕತ್ತೀವ್ರಿ ಫ್ರೆಂಡ್ಸ್ ಅವನಿಗೆ.
यस हाँ काकी।
ಕಾಕಿ ಅವರು.
ಕಾಕಿ ಅವ್ರ ಮಮ್ಮಿ ಮನ್ಯಾಗ ಅಂತ ನೋಡ್ರಿ.
ए हेडल भी चिक्की ओए
ಕಾಳಜಿ ಏನು ಈ ಕಡೆಯಿಂದ ಎಲ್ಲಿ ನೋಡು, ಅವನಿಗೆ ಎಲ್ಲಿ ಎಷ್ಟು ವ್ಯವಸ್ಥೆ ಮಾಡ್ತಾನೆ ಸಚಿನ್ ನನಗೆ ರೀ. ಈಗ ನೀರು ತೊಂಬ, ಒಂದು ಗ್ಲಾಸ್ನಾಗ ನೀರು ತೊಂಬ ಹೋಗು, ನೀರು ಒಂದು ಗ್ಲಾಸ್ ತೊಂಬ ಹೋಗು.
ओए ये लो यही है ग्लास।
ಈಗ ಬಡ ಬಡ ಈಗ ಚಿತ್ರಾನ್ನ ಮಾಡ್ಕೊಲತ್ತೀನಿ. ಅದೇ ಆಸ್ it is ಚಿತ್ರಾನ್ನ ನಿಮ್ಗೆ ಏನು ತೋರಿಸ್ಬೇಕು ಸುಮ್ಮ ಮ್ಯಾಗ ಮ್ಯಾಗಿನ ತೋರಿಸ್ಲಕತ್ತೀನಿ ನೋಡ್ರಿ. ರೈಸ್ ಇಟ್ಕೊಂಡೀನಿ, ಆಲೂ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡೀನಿ, ಸೋಯಾಬೀನ್ ತೊಗೊಂಡೀನಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೀನಿ. ಬಡ ಬಡ ಈಗ ಅನ್ನ ಮಾಡ್ಕೊತೀನಿ ನೋಡ್ರಿ. ಈಗ ಚಿತ್ರಾನ್ನ ಮಾಡ್ಕೊಲಕತ್ತೀನಿ. ಮಸ್ತ್ ಮತ್ತು ಸಿಸ್ತಿನ ಅದು ಸ್ವಲ್ಪ ಮಾಡ್ಕೊಲತ್ತೀನಿ ನೋಡ್ರಿ, ಜಾಸ್ತಿ ಏನು ಮಾಡಕತ್ತಿಲ್ಲ ಏನ. ಮತ್ತು ಡಾಕ್ಟ್ರ್ ಫೋನ್ ಮಾಡಿ ಕೇಳಿದ್ದ, ಮೆಡಿಸನ್ ಅದು ಏನೋ ನಡ್ದವಲ್ರಿ, ಸ್ನಾನ ಮಾಡಬೇಡ ಚಳಿ ಆಗ್ತದೆ, ಮೊದಲೇ ಡೆಲ್ಲಿದಾಗ ಚಳಿ ಅದ ಅಂತಂದ್ರು. ಮ್ಯಾಗಿನಿಂದ ಚೀಲಗಳು ತೆಗಿಬೇಕ್ರಿ, ಬಟ್ಟೆಗಳು ಈಗ ಇದು ಒಂದೇ ಗರಂ ಅದ ರೀ ನನ್ನ ಬಳಿ, ಉಳ್ಕಿದೆಲ್ಲ ಮ್ಯಾಗ ಬಿಳ್ಕಿದೆಲ್ಲ ಹಾಫ್ ಟಿ ಶರ್ಟ್ಗಳಿವ. ಹಂಗಂತ ಕೇಸಿನ ಬರೀ ಕೈ ಕಾಲು ಮುಖನೇ ತೊಗೊಂಡು ನೋಡಿ. ಸ್ನಾನ ಏನು ಮಾಡಿಲ್ಲ, ನಿನ್ನೆ ತಲೆ ಸ್ನಾನ ಮಾಡಿಲ್ಲ, ಹಂಗಂತ ಅನ್ಸೊಂದು ತಲೆ ಹೊಡೆದೇ ಹೊಡ್ಲಿತ್ತದ. ಈಗ ನೋಡಿ ಈಗ ಬಡ ಬಡ ಈಗ ಅನ್ನ ಮಾಡ್ಕೊಲತ್ತೀನಿ. ಸಂತೋಷ್ ಅವ್ರನ್ನು ಹೊಂಟಾರ ನೋಡ್ರಿ. ಈಗ ನೋಡ್ರಿ, ಈಗ ಅಕ್ಕಿನೂ ಹಾಕಿನಿ, ಮತ್ತಂದ್ರೆ ಎಲ್ಲ ಮಸಾಲೆ ಹಾಕಿಸಿ ಚಂದನತ್ತ ಫ್ರೈ ಮಾಡ್ಕೊಂಡು ಕೆಸೇನ್ರಿ. ಈಗ ನಾನು ಇದಾಗ ನೀರು ಹಾಕಿಸಿನ, ಈಗ ಇದಕ್ಕೆ ಮೂರು ಸೀಟಿ ಮಾಡ್ಕೊತೀನಿ ನೋಡ್ರಿ ಚಿತ್ರಾನ್ನಕ್ಕೆ. ಈಗ ನಾ ಈಗ
ಇಲ್ಲಿ ನಮ್ಮ ಮಮ್ಮಿ ಬಟ್ಟಿ ಮಾಡಿಸ್ತಾಳ.
ಬಟ್ಟಿ ಏನು ಮಡ್ಚಕತ್ತಿಲ್ಲ, ಬರೀ ತೆಗೆದಿದ್ರೆ ಗಂಟು ಕಟ್ಲತ್ತೀನಿ, ನನ್ನ ಕೈ ನಿಂತ ಆಗಲ್ರಿ.
ಇದ್ರಾಗ ಇದ್ರ ನಮ್ದು ಹಾಸ್ ಹಾಸಿಗೆ ಅದ.
ಈಗ ಗರಂ ಹಾಸಿಗೆ ತೆಗಿದಾರಲ್ಲ ಪಪ್ಪ ನಿನ್ನೆ, ಬರೀ ತೆಗೆದಿಡ್ಲತ್ತೀನಿ ನೋಡ್ರಿ.
ಹ್ಮ್.
ಪೇಂಟ್ ಹಚ್ಬೇಕಂತಲತ್ತೀವಿ, ಎಲ್ಲ ಹಚ್ಚೆ ಮಡ್ಚ್ಬೇಕಂತ ಬಿಟ್ಟಿನಿ, ಇಲ್ಲಾಂದ್ರೆ ಇಪ್ಪತ್ತು ಸಲ ನನ್ನ ಕೈನಿಂದ ಬಗೆಹರಲ್ಲ, ನನ್ನ ಕೈನಿಂದ ಆಗಲ್ಲ ನೋಡ್ರಿ. ಅನ್ನಕ್ಕೆ ಇಟ್ಟೀನಿ, ಇವೆಲ್ಲ ಬಡ ಬಡ ಎತ್ತಿಡ್ತೀನಿ. ಉಟ್ಕೋ ಬಟ್ಟೆ ಒಂದು ಕಡೆ ಮಾಡ್ತೀನಿ, ಉಟ್ಕೊಲಾರ್ದ ಒಂದು ಕಡೆ ಮಾಡಿ ಸೀದಾ ಗಂಟೆ ಕಟ್ಟಿ ಇಟ್ಬಿಡ್ತೀನಿ ನೋಡ್ರಿ.
ಒಂದಿವ್ಸ ಊಟಕ್ಕೆ ಪ್ಲೇಟ್ ತೊಳ್ಕೊಲಕತ್ತೀನಿ ನೋಡಿ, ಬರೀ ಪ್ಲೇಟ್ ಪ್ಲೇಟೆ ತೊಳ್ಕೊಲತ್ತೀನಿ. ಯಾಕೋ ಟಂಕಿದಾಗ ನೀರು ಕಮ್ಮಿ ಇದ್ದಂಗೆ ಕಾಣಿಸತ್ತವ. ಮುಂಜಾನೆ ಟಂಕಿ ತುಂಬಿದ್ರು ಯಾಕೋ ನೀರೇ ಇಲ್ಲ ನೋಡ್ರಿ. ಒಂದು ಐದು ಪ್ಲೇಟಿಗೆ ಊಟ ಸಲುವಾಗಿ ಈಗ ತೊಳ್ಕೊಂಡಿನಿ. ಇಲ್ಲಾಂದ್ರೆ ಇಲ್ಲ ಅನ್ನನೂ ರೆಡಿ ಆಗ್ಯದ ನೋಡ್ರಿ. ಈಗ ಮಸ್ತ್ ಅನ್ನತ್ತ ಬಿಸಿ ಬಿಸಿ ಆದತ್ತ ಚಿತ್ರಾನ್ನ ಈಗ ರೆಡಿ ಆಗ್ಯದ. ಈಗ ಸಂತೋಷ್ ಬಂದ್ಬೇಕ, ಎಲ್ಲರೂ ಕಲ್ತ್ಕೆಸಿಂದ ಊಟ ಮಾಡ್ಬೇಕು ನೋಡ್ರಿ ಈಗ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಗೋಬಿ ಕಟ್ ಮಾಡ್ಲತ್ತಾಳ ನೋಡ್ರಿ.
ಹ್ಞೂ ಬೆಳಗ್ಗೆ ಸಲುವಾಗಿ ನೋಡ್ರಿ ಈಗ ನಾನು ಗೋಬಿನೂ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಎಲ್ಲ ಸೆಲ್ಫಾಗಿ ರೆಡಿ ಮಾಡಿ ಇಟ್ಟಂದ್ರೆ ಆತದ ನೋಡ್ರಿ. ನಾ ಎಲ್ಲ ಕೋಶಿಶ್ ಮಾಡ್ತೀನಿ ರೀ, ಎಲ್ಲ ಮಾಡ್ಬೇಕು ಎದ್ದು ಚಂದ ಅಂತ ಕೇಸಿನ. ಏನೇನೋ ನೋಡ್ರಿ ಏನಾಗತ್ತದೇನೋ ಏನೋ ಮಾಡಂಗೆ ಜೀವ ಆಗಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ್ ನನಗೆ. ಅನ್ನ ಮಾಡೀನಿ ರೀ, ಎಲ್ಲ ಬಟ್ಟೆ ಎಲ್ಲ ಒತ್ತಾಟ್ ಮಾಡಿಟ್ಟಿನಿ. ಬಡ ಬಡ ಕಸನ ಗುಡ್ಸ್ಕೊಂಡು ನಮ್ಮ ಮಿಕ್ಕು ಕಸ ಗುಡ್ಸ್ಯಾನ್ರಿ, ಸುಮ್ಮನೆ ಸುಳ್ಳು ಯಾಕೆ ಅನ್ಬೇಕು. ಮಿಕ್ಕು ಕಸ ಗುಡ್ಸ್ಯಾರ, ಚಿಕ್ಕಿಗೂ ಆರಾಮಿಲ್ಲ, ಅವ ಏನು ಮಾಡ್ತಾನೆ ರೀ, ಇಲ್ಲಾಂದ್ರೆ ಅವನು ಹೆಲ್ಪ್ ಮಾಡ್ತಿದ್ ನನಗೆ. ಇದಕ್ಕೆ ಪೇಂಟ್ ಹಚ್ಬೇಕಲ್ಲತ್ತೀವಿ ಹಂಗಂತ ಬಟ್ಟೆಗಳು ಮಡ್ಚಲಾಗೇನ್ರಿ. ಅದ್ರಾಗಿಂದು ಇದ್ರಾಗಿಂದು ಈಗ ಇಷ್ಟು ಬಟ್ಟೆ ತೆಗಿಬೇಕ್ರಿ. ಚಳಿ ಬಟ್ಟೆಗಳು ಈಗ ಚಳಿ ಸ್ಟಾರ್ಟ್ ಐತಲ್ರಿ ಈಗ ಡೆಲ್ಲಿದಾಗ. ಹಂಗಂತ ಕೆಸನ್ ಇದೊಂದಿನ ನಾಳೆಗೆ ಒಂದಿನ ಸಂತೋಷ್ ಮತ್ತು ಮನೆಗೆ ಇರ್ತಾರಲ್ಲ, ಎಲ್ಲ ಮಾಡಿಸ್ಬೇಕ್ರಲ್ಲ, ಬಡ ಬಡ ಮಾಡಬೇಕು. ಯಾಕಂದ್ರೆ ಇವೆಲ್ಲ ಹುಳ ಹೊಡೆದಿದ್ವಿ ಅಲ್ರಿ ನಾವು, ಎಲ್ಲ ಖಾಲಿ ಆಗ್ಬಿಟ್ಟದ್ರಿ ಮನಿಗೆಲ್ಲ. ಹಂಗಂತ ಕೆಸ ಸುಮ್ಮನೆ ನೀಟಾಗಿ ಕಾಣಿಸಲ್ಲಲ್ರಿ, ಸುಮ್ಮನೆ ಪೇಂಟ್ ಮಾಡಿದ್ರೆ ಚಂದ ಕಾಣಿಸ್ತದ ಮನಿ ಅಂತ ಕೆಸಿಂದ ಮಾಡಿಸ್ಬೇಕಲ್ಲತ್ತೀವಿ. ನೋಡಮ್ರಿ ಏನೇನಾಗ್ತದೆ ಏನೇನು ಸುದ್ದಿ. ಆಲೂ ಗೋಬಿ ಮಾಡ್ಬೇಕಲ್ಲತ್ತೀನಿ ರೀ ಮುಂಜಾನೆ ಊಟಕ್ಕೆ, ಇದು ಟಿಫಿನ್ ಅದು. ಅದಕ್ಕೆ ಈಗಿದೆ ಕಟ್ ಮಾಡಿ ಇಟ್ಬಿಡ್ತೀನಿ ರೀ ಈಗ. ನಾನು ಸಂತೋಷ್ ದುಕಾನ್ ಬಂದೀವಿ, ಹಾಲ ಮತ್ತಂದ್ರೆ ಬಿಸ್ಕಿಟ್ ತೊಗೊಂಡು ಹೋಗೋ ಸಲುವಾಗ. हाँ, एक दूध की थैली दे दो,
खत्म।
एक दे दो हो क्या देख लो, बिस्किट दे दो दो.
ಗುಡ್ಡೆ ಇದು ದಸ್ ವಾಲಿ.
ಹಾಂ ನೋಡ್ರಿ ಈಗ ಎಲ್ಲರೂ ಕಲ್ತ್ ಕೆಸಿಂದ ಊಟ ಮಾಡತ್ತೀವಿ. ಊಟದಾಗ ಏನಿಲ್ಲ ನೋಡ್ರಿ, ಭಾಳ ಸಿಂಪಲ್ ಅಂದ್ರೆ ಸಿಂಪಲ್ ನೋಡ್ರಿ. ನಾ ಈಗ ಚಿತ್ರಾನ್ನ ಮಾಡೀನಿ, ಮತ್ತಂದ್ರೆ ಉಪ್ಪಿನಕಾಯಿ ಹಚ್ಕೊಂಡು ಊಟ ಮಾಡತ್ತೀವಿ ನೋಡ್ರಿ ನಾವೆಲ್ಲರೂ. ಬಂದಿದ್ದಕ್ಕೆ ಬಾ ಅನ್ಬೇಕು, ಹೋಗಿದ್ದಕ್ಕೆ ಹೋಗಿ ಅನ್ಕೋತ ಲೈಫ್ನ ಮುಂದುವರಿಬೇಕು ನೋಡ್ರಿ ಫ್ರೆಂಡ್ಸ್. ಇಷ್ಟೇ ನೋಡ್ರಿ ಲೈಫ್, ಇದಕ್ಕಿಂತ ಜಾಸ್ತಿ ಏನೂ ಇಲ್ಲ ನೋಡ್ರಿ. ನಮ್ಮ ಚಿಕ್ಕಣ್ಣಂದು ಏನೋ ನಡೆದದ, ಏನೋ ಎಕ್ಸಾಮ್ದೆಲ್ಲ ರಿಸಲ್ಟ್ ಬಂದತ್ತ, ಅವ್ರ ಪಪ್ಪ ತೋರ್ಸ್ಕೊತ ಕೂತಾನ. ಅವ್ರ ಪಪ್ಪ ಅಂದ್ರೆ ಇಲ್ಲಿ ಕೆಲಸ ಮಾಡ್ಕೋತ ಕೂತಾರ, ಮಿಕ್ಕಣ್ಣ ಮಕ್ಕೊಂಡನ, ನಮ್ಮ ಅಣ್ಣ ಅಂದ್ರೆ ಕೂತಾನ ನೋಡ್ರಿ. ಈಗ ಇಷ್ಟು ಜನದೀಗ ಕೆಲಸ ಕಾರ್ಯಗಳು ನಡ್ದದ ನೋಡ್ರಿ.
ಯಾರಿಗೆ ಗಲತ್ ಕರ್ ದಿಯಾ.
ಪೂರಾ ಆರಾಮ್ ತಪ್ಪದೆ ಹಿಡಿದು ಹ್ಯಾಂಗೆ ಆಗ್ಬಿಟ್ಟದ ನೋಡ್ರಿ ಮುಖ ನಂದು. ಇದು ಆಗಿನ ತಿಳ್ಕೊಂಡಿರ್ಬೇಕು ನಾ ಏನು ಅಂದಿನ ಅದಕ್ಕೆ ಎಲ್ಲರೂ. ಹಾಂ, ಗ್ಯಾಂಗ್ಸ್ಟರ್ ಯವ್ವು, ನನಗೆ ಗ್ಯಾಂಗ್ಸ್ಟರ್ ಯಾರಂತಾರೆ? ನನ್ನಷ್ಟು ಕೆಟ್ಟವಳು ಯಾರೂ ಇಲ್ರಿ ಜಗತ್ನಾಗ. ಎಲ್ಲರೂ ಒಳ್ಳೆಯವ್ರು ಹರರಿ, ಎಲ್ಲರ ಮಕ್ಕಳು ಭಾಳ ಒಳ್ಳೆಯವ್ರು ಹರರಿ. ಆದರೆ ನಾ ಭಾಳ ಜಗಳಗಂಟಿ ಇದ್ದೀನಿ ರೀ.
ಹ್ಞೂ ಮತ್ತು ಭಾಳ ಹಿಂಗೆ ಕೆರಕಿದ್ದೀನಂತ, ನಾ ಭಾಳ ಇದ್ದಿದ್ದಂಗೆ ಮಾತಾಡ್ತೀನಂತ ಭಾಳಷ್ಟು ಟೈಟಲ್ಗಳು ಅವ ರೀ ಫ್ರೆಂಡ್ಸ್ ನನ್ನ ಮ್ಯಾಗ. ಬಟ್ ಅದ್ರಿಂದ ನನಗೆ ಗಂಟ ಫರಕ್ ಬೀಳಂಗಿಲ್ಲ. ಯಾಕೆ ಗೊತ್ತದ ರೀ, ನಾ ಹೆಂಗಿದ್ದೀನಿ ಅನ್ನೋದು ನನಗೆ ಗೊತ್ತದ. ತೋ ಇದು ಏನೋ ಅಂತಾರಲ್ಲ, ಮಂದಿ ಚಿಂತೆ ಮಾಡಿ ಏನೋ ಆಗಿರತ್ತೆ, ಅದು ನಂಗೆ ಮಾಡೋದೇ ಇಲ್ಲ. ತಮಗೆ ತಿಳ್ಕೊಂಡು ಮಂದಿಗೆ ತುಳಿಲಿಕ್ಕೆ ಬರ್ಬೇಕು.
पापा इनविजी इनविजिलेटर का मतलब क्या होता है?
ಮಂದಿ ತಮ್ಮದೇ ತಿಳ್ಕೊಂಡು ಆಗೋಗೋ ಮಾಡ್ತಾರೆ ನೋಡು, ಅದು ನನಗೆ ಪಸಂದ್ ಆಗಲ್ಲ ನೋಡ್ರಿ.
हाँ पापा,
ನಾವು ಹ್ಯಾಂಗಿದ್ದೀವಿ ಏನಿದ್ದೀವಿ ನಮಗೆ ಗೊತ್ತದ, ದೇವ್ರಿಗೆ ಗೊತ್ತದ ಅಷ್ಟೇ. ಇದು
पापा
ಹ್ಞೂ
ಬೇರೆಯವ್ರಿಗೆ ಹೇಳಾರ್ದೆ ಎಲ್ಲ ವೇಸ್ಟ್.
इनविजिलेटर का मतलब क्या होता है?
ಇದು
ನೀನು ಏನೋ ಎಷ್ಟೊತ್ತನ ಆಗ್ತದ? ಹ್ಞೂ ಏನು
ಆಯ್ತು, ಒಂದು ಸೆಕೆಂಡ್. ಯಾವ
ಒಂದು ಸೆಕೆಂಡ್ ಇದು ಈ ಪೇಪರ್ ಪೇಪರ್ ತೆಗೀನಿ. ಒಂದು ಸೆಕೆಂಡ್ ಒಂದು ಸೆಕೆಂಡ್ ಅನ್ಕೊಟ್ಟೆ ನೋಡ್ರಿ, ಅರ್ಧ ಗಂಟೆ ಆಯ್ತು ಮಾಡಕತ್ತಾನೆ. ಊಟ ಆಗ್ಬೇಕಿದೆ ಮಾಡತ್ತಾನೆ. ಅದು ನೀನೇ ಇದ್ದು.
मतलब
ಮತ್ತು ಇನ್ನೊಂದು ಮಾತು, ಚಿಕ್ಕು ಮಿಕ್ಕುಂದು ಹೆಂಗೆ ರಿಸಲ್ಟ್ ಬರಲ್ಲಕ್ಕ ನಾ ಟೆನ್ಷನ್ ತೊಗೊಲ್ಲ. ಯಾಕೆ ಗೊತ್ತದ, ಮಕ್ಳಿಗೆ ನಾ ಪ್ರೆಷರೇ ಕೊಡ್ಲಕ್ಕೆ ಹೋಗಲ್ರಿ. ಇಷ್ಟು ಓದಬೇಕು ಅವ್ರಿಗೆ, ನಾಲ್ಕು ಮಂದಿ ನಾಳೆಗೆ ಏನ್ರ ಸಿಗ್ನೇಚರ್ ಮಾಡಿದಾಗ ಅದು ಓದಕ್ಕೆ ಬರ್ಬೇಕು, ಅಷ್ಟು ಓದಿದ್ರೆ ಸಾಕು. ಅತಿಯಾಗಿ ಓದಿಸಿದ್ರು ವೇಸ್ಟ್ ರೀ. ಯಾಕೆ ಗೊತ್ತದ ರೀ, ನಾಳೆಗೆ ಮತ್ತು ಅವ್ರು ಏನಾರು ಯಾವ್ದಾರು ಅವ್ರ ಲೈಫ್ನಾಗ ಫಾಲ್ತು ಅಂದ್ರೆ ನಾ ಏನು ಮಾಡಲಿ? ಅದಕ್ಕೀಗ ಜಾಸ್ತಿ ತಲೆ ಖರಾಬ್ ಮಾಡ್ಕೊಲ್ರಿ ಅವ್ರ ಮ್ಯಾಗ ನಾ. ಹೌದಿಲ್ಲ?
मटके गांधी।
ಎಷ್ಟು ಚಂದ ಎಷ್ಟು ಹುಷಾರು ಹುಷಾರಿದ್ದೀರಿ. ಈಗ ಈ ಕಡೆ ಈ ಕಡೆ ಭಾಳ ಆಗೋಗೋ ಮಾಡೋದು ಕಲ್ತಾರ ಇಬ್ರು ರೀ ಅವರು. ಎಲ್ಲಿ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ನೀ ಪೂರಾ ಫೇಲರೇ ಆಗಿಲ್ರಿ, ಪಾಸೇ ಆಗ್ಯಾರ, ಚಂದೇ ಅದ.
अरे यार क्या मम्मी,
ಏನು ಕ್ಯಾ ಮಮ್ಮಿ ಹಂಗೆ ನೀ ಬೇರೆಯವ್ರ ಮಮ್ಮಿ ಹಂಗೆ ಹೆಂಡತಿ ಹಂಗೆ ತಿಳ್ಕೊಂಡ್ರೆ ನೀವೆಲ್ಲ ಮುಚ್ಚಿ ಮುಚ್ಚಿ ಇಡ್ಲಕ್ಕ ಅವೆಲ್ಲ ನಮ್ಮ ಬಗೆಹರಂಗಿಲ್ಲ ನಮಗೆ.
मेरे नाखून नहीं काटे आपने,
ಹೌದು,
ये देखो।
ನಿನ್ನ ಕೈ ಉಗುರು ಕಟ್ ಮಾಡಲಿಲ್ಲ ಏನ? ನಿಂದ್ರ ಕಟ್ ಮಾಡ್ತೀನಂತ ಆತದಿಲ್ಲೋ ಶ್ರೀ.
ಹ್ಞೂ ಆಯ್ತು.
ಇವನ್ ಒಟ್ಟೆ ಕೆಲಸ ಮುಗಿಯಲ್ಲ ನೋಡು. ಮುಂಜೆ ಆರೂವರೆಗೆ ಹೋಗ್ತಾನ, ಸಂಜೆ ಹತ್ತಕ್ಕೆ ಬರ್ತಾನೆ, ಮತ್ತೆ ಬಂದು ಕೆಲಸ ಮಾಡ್ತಾನೆ. ನಮ್ದಿಬ್ಬರದು ಜಗಳ ಮತ್ತೆ ಎದಕ್ಕಾಗಲ್ಲ ರೀ, ಊಟಕ್ಕೆ ಮತ್ತಂದ್ರೆ ಟೈಮಿಗೆ. ನೆಟ್ಟಾಗ ಊಟ ಮಾಡಂಗಿಲ್ಲ, ಟೈಮ್ ಟು ಟೈಮ್ ನಮಗೆ ಕೊಡಂಗಿಲ್ಲ. ಫ್ಯಾಮ್ಲಿ ಕೆಲಸ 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 ಎಲ್ಲರೂ ಮಾಡಿ
ನೋಡ್ರಿ, ಊಟ ಎಲ್ಲ ಆಯಿತು, ಕೆಲಸನೂ ಆಯಿತು. ಈಗ ಶೀತ ಸ್ವಿಚ್ ಆಫ್ ಆಗ್ತೀವಿ. ಈಗ ಮುಕ್ಕೊಂಬದ್ದ
ಬೈಸ್ಕೋತ. ಸಂತೋಷನ್ ಕ್ವಾಲಿಟಿ ಹೆಂಗದ ಗೊತ್ತದ ಫ್ರೆಂಡ್ಸ್? ಅವ್ರ ಮಮ್ಮಿ ಹೇಳ್ತಾರ್ರಿ, ನಾ ಹೇಳಂಗಿಲ್ಲ. ನಮ್ಮ ಅತ್ತಿ ಶ್ರೀ ಶ್ರೀ ಶರಣಮ್ಮ ಶರಣಪ್ಪ ಜಮಾದಾರ್ ಅವ್ರು ಏನಂತಾರೆ ಗೊತ್ತ? ನಮ್ಮ ಸಂತೂಗ ಉಗುಳದರ್ಬಿ ಎದಕ್ಕೆ ಕರೀತಾರ ಶ್ರೀ?
ಉಳ್ಳಕ್.
ಉಳ್ಳಕ್ ಕರೀತಾರ. ಅವರ ತಾಯಿಯವರು ಹೇಳುವಂಥ ಮಾತು ನಾನು ನಿಮಗೆ ಹೇಳ್ತೀನಿ. ಅಂತ ಕೆಟಗರಿದವ್ರು ನಮ್ಮ ಸಂತೋಷ ರೀ. ಅವನಿಗೆ ಏನು ಫರಕ್ ಬೀಳಲ್ರಿ.
ಹ್ಞೂ
ಏನ್ ಅನ್ರಿ, ಎಲ್ಲಾ ಅನ್ರಿ. ಸತ್ಯ ಹರಿಶ್ಚಂದ್ರ ಆಗ್ಬೇಕು ಯಾರೇ ಸತ್ಯ ಹೇಳೋರಿ ಭೂಮಿ ಮ್ಯಾಗ ಯಾರಂದ್ರ ಅವ್ರು ಯಾರು ಸಂತೋಷ್?
ನಾ ಒಬ್ಬನೇ.
ಎದಿ ತಟ್ಟಿ ಹೇಳು.
ಬ್ಯಾರೆ ಬರ್ತಾವ.
ಎದಿ ಎದಿ ಹೆಂಗ್ ತಟ್ಟಿ ಹೇಳ್ತಾರೆ? ಇಲ್ಲ, ಎದಿ ತಟ್ಟಿ ಹೇಳು.
ಹಾಂ ಹಾಂ, ನಾನೇ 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 ದಿನ.
ಯಾರು ಯಾರು ಅತ್ತ ಅವನ ಹೆಂಡತಿ ನಾ ಇದೀನಿ, ನಾ ಎಷ್ಟು ಕರೆ ಹೇಳಬಾರ್ದು ಲೆಕ್ಕ ಹಾಕ್ರಿ.
ಹ್ಞೂ, ಬರಬರ.
ಸೊ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ರೀ. ಏನು ಲೈಫ್ನಾಗ ಏನು ನಡ್ಲಿಕತ್ತದ ಅನ್ನೋದು ತಿಳಿಯಲಾಗ್ಯದ ನೋಡ್ರಿ. ಹುಚ್ಚ ಹುಚ್ಚ ಆಗ್ಬಿಟ್ಟು ನೋಡಿ, ನಾ ಆ್ಯಕ್ಚುಲ್ದಾಗ ಹುಚ್ಚ ಆದಂಗೆ ಆಗಿ ನೋಡ್ರಿ. ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡು ಬದಾಗ ಬಾಮಿ ನಾಲ್ಕು ದಿನ ಜೀವನದ. ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.